Hello, ನಾನು ನಿಮ್ಮ Arun kumar.N keyboard YouTube channel ಇಂದ ಮಾತಾಡ್ತಾ ಇದ್ದೀನಿ. ಈ ದಿನ ಮತ್ತೊಂದು ಸಂಗೀತ ಸಂಚಿಕೆಯಲ್ಲಿ ಶನಿದೇವರ ಹಾಡನ್ನು ಹಾಡುತ್ತಿದ್ದೇನೆ. ದೇವಾ ಸ್ವಾಮಿ ಪ್ರಭುವೇ ಶನಿದೇವ, ಆಲಿಸಿ ಮೊರೆ ಕೇಳೆಯ ದೇವ, ಕರುಣಿಸಿ ಕಾಪಾಡೆಯ. ಆಲಿಸಿ ಮೊರೆ ಕೇಳೆಯ ದೇವ, ಕರುಣಿಸಿ ಕಾಪಾಡೆಯ ದೇವಾ, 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 ಶನಿದೇವ. ಛಾಯ ಕುಮಾರನೇ ಶನಿ ಮಹಾರಾಯನೇ, ಛಾಯ ಕುಮಾರನೇ ಶನಿ ಮಹಾರಾಯನೇ, ನಿಮ್ಮನು ಕಾಣದೆ ಜರಿದೆನು ಸಭೆಯೊಳು, ನಿಮ್ಮನು ಕಾಣದೆ ಜರಿದೆನು ಸಭೆಯೊಳು, ಶಿರಬಾಗಿನ ಬೇಡುವೆ ಪಾದವ, ಶಿರಬಾಗಿನ ಬೇಡುವೆ ಪಾದವ, ಆಲಿಸಿ ಮೊರೆ ಕೇಳೆಯ ದೇವ, ಕರುಣಿಸಿ ಕಾಪಾಡೆಯ ದೇವಾ, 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 ಶನಿದೇವ. ಇದೇ ರೀತಿ ಹೆಚ್ಚಿನ ಸಂಗೀತದ ವಿಡಿಯೋಗಳಿಗೆ Arun kumar.N keyboard YouTube ಚಾನೆಲ್ನ ವೀಕ್ಷಿಸಿ ಎಂದು ಹೇಳುತ್ತಾ, ಮುಂದಿನ ಸಂಚಿಕೆಯಲ್ಲಿ ಯಾವ ಹಾಡು ಬೇಕು ಎಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಎಂದು ಹೇಳುತ್ತಾ, ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.